ಓನಲ್ಲ ನೀನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಓನಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ ಅಮ್ಮನಿಯ ಐಟೆಕ್ ಸುಧಾಕರ್ ಅವರೇ ನಿಮ್ಮನ್ನ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋಲ್ಸಿ ಮನೆ ಕಲಿಸಿದ್ರು ಈಗ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಬಂದಿದ್ಯಾ ಹಂಡ್ರೆಡ್ ಪರ್ಸೆಂಟ್ ನೀನ್ ಮನೆಗೆ ಹೋಗೋದು ತಪ್ಪಲ್ಲ ನೀನ್ ಮನೆಗೆ ಹೋಗೋದು ಚಿಕ್ಕಬಳ್ಳಾಪುರ ಲೋಕಸಭೆಗೆ ನೀನ್ ಲಾಯಕ್ಕಿಲ್ಲ ಅಮ್ಮನಿಯ ಐಟೆಕ್ ಸುಧಾಕರ್ ಅವರೇ ನಿಮ್ಮನ್ನ ಚಿಕ್ಕಬಳ್ಳಾಪುರ ವಿಧಾನಸಭೆಯಲ್ಲಿ ಸೋಲ್ಸಿ ಮನೆ ಕಲಿಸಿದ್ರು ಈಗ ಚಿಕ್ಕಬಳ್ಳಾಪುರ ಲೋಕಸಭೆಗೆ ಬಂದಿದ್ಯಾ ಹಂಡ್ರೆಡ್ ಪರ್ಸೆಂಟ್ ನೀನ್ ಮನೆಗೆ ಹೋಗೋದು ತಪ್ಪಲ್ಲ ನೀನ್ ಮನೆಗೆ ಹೋಗೋದು